Start.
Hi friends, ನನ್ನ ಹೆಸರು ಶರಾವತಿ. ನಾನು Reiki healer, Melchizedek healer, soul healer, pranic healer, ಆಮೇಲೆ ಕ್ರಿಸ್ಟಲ್ಸ್ ಹೀಲರ್ ಮತ್ತು ಎಲ್ಲರಿಗೂ ಪಿರಮಿಡ್ಸನ್ನು ತಲುಪಿಸೋವಂಥ, ಅದರದ್ದು ಮೆಡಿಟೇಷನ್ಸನ್ನು ಹೇಳ್ ಹೇಳ್ಕೊಡೋವಂಥ ಹೀಲರು. ಇವತ್ತು ನಿಮಗೆ ಸ್ವಲ್ಪ ಇದ್ರ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತಾಯಿದ್ದೀನಿ. ಇದು ಕಾರ್ಡು, ಪೈರಾ ಕಾರ್ಡ್ಸ್ ಅಂತ. ಇದು JITANBHAT ಅವ್ರದ್ದು ಪೈರಾ ಕಾರ್ಡ್ಸ್. ಇದು ಫಾರಿನ್ಗೆ ಮತ್ತು ಹೈಯರ್ ಸ್ಟಡೀಸ್ಗೆ ಹೋಗುವ ಹೋಗುವಂಥ ಇಚ್ಛೆ ಇರೋರು ಈ ಕಾರ್ಡ್ಸ್ ಇಟ್ಕೊಂಡಾಗ ಈ ಕಾರ್ಡ್ಸಿಂದ ಬೇಗ ಹೋಗೋದಕ್ಕೆ ಸಹಾಯ ಮಾಡುತ್ತೆ. ನಾವು ಒಂದು ಎರಡು ಮೂರು ಜನ ಕೊಟ್ಟಿದ್ದೀವಿ. ಅವರು ಬೇಗ ಫಾಸ್ಟಾಗಿ ಅವ್ರು ಫಾ ಅವ್ರ ಅವ್ರ ಕೆಲಸನ ಫಾರಿನ್ಗೆ ಹೋಗಿ ಕೆಲಸ ಮಾಡ್ಕೊಳ್ಳೋದು, ಸ್ಟಡಿ ಮಾಡ್ಕೊಳ್ಳೋದಕ್ಕೆಲ್ಲ ಅನುಕೂಲ ಮಾಡಿಕೊಟ್ಟಿದೆ. ಈ ಪೈರಾ ಕಾರ್ಡ್ಸು ಅವ್ರ ಜೊತೆ ಇಟ್ಕೊಂಡ್ರೇ ಸಾಕು, ಇದು ಕೆಲಸ ಮಾಡ್ಕೊಳ್ಳುತ್ತೆ. ಇದು ಈ ಪೈರಾ ಕಾರ್ಡ್ಸು ಎನರ್ಜಿ ಆ್ಯಂಡ್ ವೈಟಾಲಿಟಿ. ಕೆಲವರಿಗೆ ತುಂಬ ಸುಸ್ತು, ಸದಾ ನಿಶಕ್ತಿ ನಿಶಕ್ತಿ ಅಂತ ಇರ್ತಾರೆ. ಅಂಥವರು ಈ ಕಾರ್ಡ್ ಇಟ್ಕೊಂಡಾಗ ಅವ್ರ ಬಾಡಿಗೆ ಎನರ್ಜಿ ಕಮ್ಮಿ ಮಾಡೋದಕ್ಕೆ ಬಿಡ್ದಂಗೆ ಇದನ್ನು ಕಾಪಾಡಿಕೊಳ್ಳುತ್ತೆ. ಅದರಲ್ಲಿ ನೀವು ಏನು ಮಾಡಬೇಕು ಅಂತ ಇದ್ದರೆ ಇದರಲ್ಲಿ ಫೋಟೋ ಫೋಟೋ ಅವ್ರದ್ದು ಅಂಟಿಸ್ಕೋಬೇಕು. ಇದರಲ್ಲಿ ಇವ್ರು ಎಕ್ಸ್ಟ್ರಾ ಪವರ್ ಬರಲಿ ಅಂತ ಇದು ಸ್ಟಿಕ್ಕರ್ ಇರುತ್ತೆ. ಇದನ್ನು ಇಲ್ಲೆಲ್ಲ ನೀವು ತೆಗೆದು ಇದನ್ನು ಅಂಟಿಸ್ಕೋಬೋದು. ಇದು ಓಪನ್ ಮಾಡ್ಕೊಳ್ಬೋದು ಈ ಥರ. ಇದನ್ನು ಓಪನ್ ಮಾಡ್ಕೊಂಡಾಗ ನೋಡಿ, ಈ ಥರ ಕಾರ್ಡನ್ನು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಫೋಟೋ ಅಂಟಿಸ್ಕೊಂಡ್ಬಿಟ್ಟು ಇದರಲ್ಲಿ ಇದಿರುತ್ತೆ ನೋಡಿ ಈ ಥರ. ಇಲ್ಲಿ ಇದನ್ನು ಇದು ಸುತ್ತ ನೀವು ಅಂಟಿಸ್ಕೊಂಡ್ಬಿಟ್ಟು ನಿಮ್ಮದು ಇಲ್ಲಿ ಸೈನ್ ಹಾಕೋಬೇಕು. ಸೈನ್ ಹಾಕ್ಕೊಂಡ್ಬಿಟ್ಟು ನಿಮ್ಮ ಜೇಬ್ನಲ್ಲಿ ಯಾವಾಗಲೂ ಇದನ್ನು ಇಟ್ಕೊಳ್ಳೋದು. ಇದನ್ನು ಹಿಂಗೆ ಹಿಂಗೆ ಕ್ಲೋಸ್ ಮಾಡ್ಕೊಂಡ್ಬಿಡಿ. ಕ್ಲೋಸ್ ಮಾಡ್ಕೊಳ್ಳೋದು, ಹಾಂ, ಈ ಥರ ಕ್ಲೋಸ್ ಮಾಡ್ಕೊಳ್ಳೋದು. ಈ ಥರ ಕ್ಲೋಸ್ ಮಾಡಿಕೊಂಡು ನಿಮ್ಮ ಜೊತೆ ಇಟ್ಕೊಳ್ಳಿ. ನಿಮಗಿದೇ ಏನಾದ್ರು ನೆಂದು ಹೋಗುತ್ತೆಪ್ಪ ಅಂತ ಇದ್ದರೆ ಒಂದು ಒಂದು ಪ್ಲಾಸ್ಟಿಕ್ ಒಳಗಡೆನೂ ನೀವು ಇಟ್ಕೊಂಡ್ಬಿಟ್ಟು ನಿಮ್ಮ ಜೇಬಲ್ಲಿ, ಬ್ಯಾಗಲ್ಲಿ ಎಲ್ಲ ಇಟ್ಕೊಂಡಾಗ ನಿಮಗೆ ಇದು ಅನುಕೂಲ ಮಾಡಿಕೊಳ್ಳುತ್ತೆ. ಇದೆಲ್ಲನೂ ಅಂಟಿಸಿರ್ತಾರೆ. ಸಪೋಸ್ ಇವಾಗ ಯಾವಾಗಾದರೂ ಇದು ಬಿದ್ದೋಯ್ತು ಅಂತಂದರೆ ಫೆವಿಸ್ಟಿಕ್ ಹಾಕಿ ಇನ್ನೊಂದ್ಸಲಿ ನೀವು ಅಂಟಿಸ್ಕೊಳ್ಳಿ. ಎಷ್ಟೋ ಜನ ಇದನ್ನು ಓ ಇದು ಬಿದ್ದೋಯ್ತು ಅಂತ ಎಸ್ದುಬಿಟ್ಟಿದ್ದಾರೆ, ಎಸಿಬೇಡಿ. ಇದನ್ನು ತಿರ್ಗಾ ನೀವು ವಾಪಸ್ ಅಂಟಿಸಿ, ಇದು ಕೆಲಸ ಮಾಡುತ್ತೆ, ಏನೂ ಪ್ರಾಬ್ಲಮ್ ಏನೂ ಆಗೋದಿಲ್ಲ. ಇದು ಶುಭ ಲಾಭ ಅಂತ. ಇದು ಮನೆಗೆ ಮನೆಗೆಲ್ಲ ಹಾಕೋಬೋದು, ಅಂಗಡಿಗಳಿಗೆ, ಫ್ಯಾಕ್ಟ್ರಿಗಳಿಗೆಲ್ಲ ಹಾಕ್ಕೊಂಡಾಗ ನಮಗೆ ಶುಭ ಮತ್ತು ಲಾಭನ ತರುತ್ತೆ. ಮನೆ ಯಾವುದು ನೆಗೆಟಿವ್ ಎನರ್ಜಿ ಬರದೇ ಇರೋ ಹಾಗೆ ನಿಮಗೆ ಕಾಪಾಡಿಕೊಳ್ಳುತ್ತೆ. ಇದು ಕೂಡ ಎನರ್ಜಿ ವೈಟಾಲಿಟಿನೇ. ಇದು ಯಂತ್ರಾಸ್, ಇದು ನವಗ್ರಹ ಯಂತ್ರಗಳು. ಈ ಯಂತ್ರಗಳನ್ನು ನಿಮ್ಮ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಿದಾಗ ಗ್ರಹಗಳಲ್ಲಿ ಯಾವ್ದಾದ್ರು ದೋಷಗಳಿದ್ದರೂ ಕೂಡ ನಿಮಗೆ ತಂತಾನೇ ಸರಿ ಹೋಗೋದಕ್ಕೆ ಸಹಾಯ ಮಾಡಿಕೊಳ್ಳುವಂಥ ಯಂತ್ರಗಳಿದು. ಇದು ಇದಕ್ಕೆ ಬಾತ್ರೂಮ್ಗೆ ಹಾಕುವಂಥ PYRAMID ಇದು. ಏಕೆಂದರೆ ಬಾತ್ರೂಮಲ್ಲಿ ಜಾಸ್ತಿ ನೆಗೆಟಿವ್ ಎನರ್ಜೀಸ್ಗಳಿರುತ್ತವೆ. ಆ ಎನರ್ಜಿ, ಬ್ಯಾಡ್ ಎನರ್ಜಿ ಹೋಗೋದಕ್ಕೆ ಇದು ಸಹಾಯ ಮಾಡಿಕೊಳ್ಳುತ್ತೆ.
ಇದು ಬಾತ್ರೂಮ್ಗೆ ಹಾಕುವಂಥ ಇದು ಎಕ್ಸ್ಟ್ರಾ ಈ ಥರ ಈ ಥರ ಪಿರಮಿಡ್ಸ್ಗಳೆಲ್ಲ ಬರುತ್ತೆ. ಇದನ್ನು ಆ್ಯಕ್ಚುಲಿ ರೂಮ್ ಒಳಗಡೆನೆ ಬಾತ್ರೂಮ್ ಮಾಡ್ಕೊಂಡಿರ್ತಾರೆ ನೋಡಿ, ಅವರು ಪರ್ಟಿಕ್ಯುಲರಾಗಿ ಇದನ್ನು ಹಾಕ್ಕೊಂಡಾಗ ತುಂಬ ಅನುಕೂಲ ಮಾಡ್ಕೊಳ್ಳುತ್ತೆ. ಇಲ್ಲ ಅಂತಂದ್ರೆ ರಾತ್ರಿ ಮಲ್ಕೊಂಡಾಗ ಬ್ಯಾಡ್ ಎನರ್ಜಿಗಳು ರೂಮಿಗೆ ಎಂಟ್ರಿ ಆಗ್ತಾ ಇರುತ್ತೆ. ಆವಾಗ ನೀವು ಇದನ್ನು ಹಾಕ್ಕೊಂಡಾಗ ವಾಶ್ರೂಮಲ್ಲಿ ನಿಮ್ಮ ಆ್ಯಕ್ಚು ಬೆಡ್ರೂಮು ತುಂಬ ಚೆನ್ನಾಗಿರುತ್ತೆ, ಪಾಸಿಟಿವ್ ಎನರ್ಜಿಯಿಂದ ತುಂಬಿಕೊಂಡಿರುತ್ತೆ. ಇದು ಒಂದು Marriage Pyramid ಅಂತ. ಎಷ್ಟೋ ಜನರಿಗೆ ಮ್ಯಾರೇಜ್ ಆಗಿರೋದಿಲ್ಲ, ತುಂಬ ಹುಡುಕ್ತಾ ಇರ್ತಾರೆ, ತುಂಬ ಹುಡುಕ್ತಾ ಇರ್ತಾರೆ. ಇದರಲ್ಲಿ ಹೆಣ್ಣು ಗಂಡದು ಇಬ್ಬರದೂ ಇರುತ್ತೆ. ಇದನ್ನು ನಾನು ಓಪನ್ ಮಾಡಿ ಇವಾಗ ತೋರ್ಸೋಕ್ಕಾಗಲ್ಲ, ನಾನು ಹಾಗೆ ನಿಮಗೆ ಇದ್ರ ಆ್ಯಕ್ಚುಲಿ ಬಾಯಲ್ಲಿ ಹೇಳ್ತೀನಿ. ಇದು ಇನ್ಸ್ಟ್ರಕ್ಷನ್ಸು ಎಲ್ಲನೂ ಕೊಟ್ಟಿರ್ತಾರೆ. ನೀವು ಅದು ಆ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ಫೋಟೋ ಇಟ್ಕೊಂಡು, ಚೀಟಿ ಇಟ್ಕೊಂಡು, ಹುಡುಗ ಆಗಿದ್ದರೆ ಹುಡುಗನ ಫೋಟೋ ಇಟ್ಕೊಳ್ಬೇಕು, ಹುಡುಗಿ ಆಗಿದ್ದರೆ ಹುಡುಗಿ ಫೋಟೋ ಇಟ್ಕೊಂಡು, ಹುಡುಗಂದು ನಮಗೆ ಫೋಟೋ ಇರೋದಿಲ್ಲ, ಅವ್ರು ಅವ್ರದ್ದು ಅವ್ರದ್ದು ಒಂದು ಇದನ್ನು ಬರ್ಕೊಂಡ್ಬಿಟ್ಟು ನಿಮಗೆ ಯಾವ ಥರ ಬೇಕು ಆ ಹುಡುಗ ಅಂತ ಬರ್ಕೊಂಡ್ಬಿಟ್ಟು ಆ ಚೀಟಿನ ಹಾಕ್ಕೊಳ್ಬೇಕು. ಹುಡುಗರಾದರೆ ಅವ್ರದ್ದು ಫೋಟೋ ಹಾಕ್ಕೊಂಡು ಹುಡುಗಿ ನಮಗೆ ಯಾವ ಥರ ಇರಬೇಕು ಅಂತ ಒಂದು ಚೀಟಿ ಬರೆದುಕೊಂಡು ಹಾಕ್ಕೊಂಡಾಗ ಅದೇನಾಗುತ್ತೆ, ಫಾಸ್ಟಾಗಿ ನಮಗೆ ರಿಸಲ್ಟ್ ಕೊಡೋದಕ್ಕೆ ಸಹಾಯ ಆಗುತ್ತೆ, ಮದುವೆ ಸೆಟ್ ಆಗೋದಕ್ಕೆ ಸಹಾಯ ಮಾಡಿಕೊಳ್ಳುತ್ತೆ. ಮದುವೆ ಸೆಟ್ ಆದಮೇಲೂ ಇದು ಅಷ್ಟೇನಾ ಇದ್ರ ಕೆಲಸ ಅಂತ ನೀವು ಅಂದ್ಕೋಬೇಡಿ. ಆಮೇಲೂ ಕೂಡ ನೀವು ಲೈಫ್ ಪೂರ್ತಿ ಚೆನ್ನಾಗಿರೋದಕ್ಕೆ ಯಾರು ಹಸ್ಬೆಂಡ್ ಆ್ಯಂಡ್ ವೈಫ್ ಆಗ್ತಾರೋ ಆಮೇಲೆ ಮದುವೆ ಆದಮೇಲೆ ಅವ್ರವ್ರದ್ದು ಇದರಲ್ಲಿ ಫೋಟೋ ಇಟ್ಕೊಂಡ್ಬಿಟ್ಟು ಡೈಲಿ ನೀವು ಒಂದ್ಸಲಿ ಒಂದು ಐದೈದು ನಿಮಿಷ ಯಾವ್ದಾದ್ರು ಒಂದು ಜಪಗಳನ್ನು ಮಾಡ್ಕೊಳ್ಳಿ, ಇಲ್ಲ ಹೀಲಿಂಗ್ ಕಲ್ತಿದ್ರೆ ಹೀಲಿಂಗನ್ನು ಒಂದು ಹತ್ತು ಹತ್ತು ನಿಮಿಷ ಮಾಡ್ಕೊಳ್ಳಿ. ಆವಾಗ ನಿಮಗೆ ಬೆಸ್ಟ್ ರಿಸಲ್ಟು ನಿಮ್ಮ ಲೈಫಲ್ಲಿ ನೀವೇ ಕಾಣ್ಕೊಳ್ಬೋದು. ಇದೆಲ್ಲ ಆ ಥರ ಪಿರಮಿಡ್ಸ್ಗಳು. ಇದನ್ನು ನಿಮಗೆ ಎಲ್ಲ ಇದು ಬೇಕು ಅಂತಂದರೆ ನಾವು ಕೊರಿಯರ್ ಮಾಡಿ ಕಳಿಸ್ಕೊಡ್ತೀವಿ. ಅವಶ್ಯಕತೆ ಇದ್ದರೆ ನಿಮ್ಮದು ನಂದು ಫೋನ್ ನಂಬರ್ನ ತಗೊಳ್ಳಿ, eight nine seven one one three five two five five. ನಾನು ಇನ್ನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, eight nine seven one one three five two five five. Thank you very much.